ಪೊಲೀಸರ ಸೋಗಿನಲ್ಲಿ ಬೈಕ್ ಅಡ್ಡಗಟ್ಟಿ ಮೂವತ್ತು ಸಾವಿರ ಹಣ ದೋಚಿ ಪರಾರಿಯಾಗಿರುವ ಘಟನೆ ಹೂವಿನ ಹಡಗಲಿ ತಾಲೂಕಿನ ಮಿರಾಕೋರನಹಳ್ಳಿ ಮತ್ತು ನಾಗತಿ ಬಸಾಪುರ ಮಾರ್ಗ ಮಧ್ಯೆ ನಡೆದಿದೆ. ರೈತ ಗದುಗಿನ ರಾಜಶೇಖರಪ್ಪ ಹಣವನ್ನ ತೆಗೆದುಕೊಂಡು ಹೋಗ್ತಾ ಇದ್ರು. ಮಾರ್ಗ ಮಧ್ಯೆ ಪೊಲೀಸರೆಂದು ಹೇಳ್ಕೊಂಡು ಇಬ್ಬರು ಅಪರಿಚಿತರು ಬೈಕ್ ನಿಲ್ಲಿಸಿದ್ದಾರೆ. ವಿಚಾರಣೆ ಮಾಡ್ತಾ ಇರುವಾಗಲೇ ಮೂವತ್ತು ಸಾವಿರ ಕಸಿದುಕೊಂಡು ಪರಾರಿಯಾಗಿದ್ದಾರೆ. ರಾಜಶೇಖರ್ ತಮ್ಮ ಟ್ರ್ಯಾಕ್ಟರ್ಗೆ ಟೈರ್ಗಳನ್ನ ಖರೀದಿಸಲು ಹಡಗಲಿ ಪಟ್ಟಣಕ್ಕೆ ತೆರಳ್ತಾ ಇದ್ರು. ಗಾಂಜಾ ಸಾಗಣೆ ಮಾಹಿತಿ ಬಂದಿದೆ, ಹಾಗಾಗಿ ನಿಮ್ಮನ್ನ ತಪಾಸಣೆ ಮಾಡಬೇಕು ಅಂತ ಆರೋಪಿಗಳು ಬೈಕ್ ನಿಲ್ಲಿಸಿದ್ದಾರೆ. ಶೋಧ ನೆಪದಲ್ಲಿ ರೈತನ ಜೇಬಿನಲ್ಲಿದ್ದ ನಗದು ಹಣವನ್ನ ದೋಚಿ ಪರಾರಿಯಾಗಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಸೇರಿ ಬೆಸ್ಕಾಂ ವ್ಯಾಪ್ತಿಯ ಏಳು ಜಿಲ್ಲೆಗಳಲ್ಲಿ ವಿದ್ಯುತ್ ಬಿಲ್ಲಿಂಗ್ ಸೇವೆ ಮೂರು ದಿನಗಳ ಕಾಲ ಸ್ಥಗಿತಗೊಳ್ಳಲಿದೆ. ಸಮಗ್ರ ಕಂದಾಯ ನಿರ್ವಹಣಾ ಹೊಸ ತಂತ್ರಾಂಶ ಅಳವಡಿಕೆ ಮಾಡ್ತಾ ಇರೋದ್ರಿಂದ ಸೇವೆಗಳು ಅಲಭ್ಯವಾಗಿರಲಿದೆ. ಇಂದಿನಿಂದ ಮೂರು ದಿನ ಗ್ರಾಹಕರು ಸಹಕರಿಸಬೇಕು ಅಂತ ಬೆಸ್ಕಾಂ ಮನವಿ ಮಾಡಿದೆ. ಮುಡಾ ಹಗರಣ ಸಂಬಂಧ ಮೈಸೂರಿನ ದಟ್ಟಗಳ್ಳಿಯ ಜಮೀನನ್ನ ಇಡಿ ಜಪ್ತಿ ಮಾಡಿಕೊಂಡಿತ್ತು. ಇಡಿ ನಡೆ ಖಂಡಿಸಿ ಮೈಸೂರಿನ ಚಾಮುಂಡೇಶ್ವರಿ ನಗರ ಸರ್ವೋದಯ ಸಂಘ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದು, ವಿಚಾರಣೆ ನಡೆಸಿದ ಹೈಕೋರ್ಟ್ ಜಾರಿ ನಿರ್ದೇಶನಾಲಯಕ್ಕೆ ನೋಟಿಸ್ ನೀಡಿದೆ. ಜಪ್ತಿ ಬಗ್ಗೆ ವಿವರಣೆ ನೀಡುವಂತೆ ನೋಟಿಸ್ನಲ್ಲಿ ಹೈಕೋರ್ಟ್ ಉಲ್ಲೇಖಿಸಿದೆ. ಅಲ್ಲದೆ ದಟ್ಟಹಳ್ಳಿ ಜಮೀನು ಸಂಬಂಧ ಯಾವುದೇ ಬಲವಂತದ ಕ್ರಮ ಕೈಗೊಳ್ಳದಂತೆ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳಿಗೆ ಹೈಕೋರ್ಟ್ ಸೂಚಿಸಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.